ನಮಸ್ತೆ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅದ್ರ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ರೆಡಿಯಾಗಿದ್ದಾರೆ ನೋಡಿ. ಹೊಸಳ್ಳಿಯಲ್ಲಿ ನಮ್ಮಕ್ಕ, ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಹೋಗ್ತಿದ್ದೀವಿ. ಇವಳು ನಮ್ಮಕ್ಕ, ನಮ್ಮ ಅಕ್ಕನ ಮಗಳು,
ಏ ಅದು ಫೋನ್ ಸೈಲೆಂಟ್ ಆಗಿರ್ಬೇಕು ಹುಡುಗ್ರು ಏನ್ ನೋಡ್ತಾರ, ಅದು ಇದು ನೋಡ್ಕೊಂತ ಫೋನ್ ಸೈಲೆಂಟ್ ಮಾಡಿರ್ತಾರ, ಗೊತ್ತೇ ಆಗಲ್ಲ ಫೋನ್ಗೆ.
ಇವನು ನಮ್ಮ ಅಕ್ಕನ ಮಗ. ನೋಡಿ ಅಣ್ಣ ತಂಗಿ ಹೆಂಗೆ ಹೋಗ್ತಿದ್ದಾರೆ ಜೊತೆಗೆ. ಇವರಿಬ್ರು ಯಾವಾಗಲೂ ತುಂಬ ಜೋಡಿ. ಜೀವ ಹಾಯ್. ಇದು ಹೊಸಳ್ಳಿಯಲ್ಲಿ ಇರೋದು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಮುಂಚೆ ಈ ಜಾಗದಲ್ಲಿ ಹಳೆ ದೇವಸ್ಥಾನ ಇತ್ತು. ಇದಾದ್ಮೇಲೆ ನಾನು ಮೊದಲನೇ ಬಾರಿನೇ ಬರ್ತಾ ಇರೋದು. ಈಗ ಇಲ್ಲಿರೋದು ಹೊಸ ದೇವಸ್ಥಾನ ಆಂಜನೇಯ ಸ್ವಾಮಿದು. ನೋಡೋಣ ಅಲ್ಲಿ ಹೇಗಿದೆ ಅಂತ ನನಗೂ ಗೊತ್ತಿಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ನಾನು ನಿಮಗೂ ಕೂಡ ತೋರಿಸ್ತೀನಿ. ಈ ಪ್ಲೇಸಲ್ಲಿ ಇತ್ತು ಮುಂಚೆ ಹಳೆ ದೇವಸ್ಥಾನ, ತುಂಬ ಹಳೇದಾಗಿತ್ತಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಬೀಳಿಸ್ಬಿಟ್ಟು ಅಲ್ಲಿ ಸ್ಥಾಪನೆ ಆಗಿ ಈಗಾಗಲೇ ಒಂದು ವರ್ಷ, ಒಂದು ಒಂದೂವರೆ ವರ್ಷದ ಮೇಲಾಯಿತು ಅನಿಸುತ್ತೆ. ನಾವು ಇಲ್ಲೇ ಇಷ್ಟು ಹತ್ರ ಇದ್ದರೂ ನಮಗೆ ಬರಲಿಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಟೈಮ್ ಆಗಿದೆ. ಇದು ಬನ್ನಿ ಮಂಕಾಳಿ ಮರ. ಬನ್ನಿ ಮರ ಇದು ಕೂಡ ತುಂಬ ದೊಡ್ಡದಿತ್ತು. ಇದು ಇವಾಗ ಎಲ್ಲ ಬೀಳಿಸಿದ್ದಾರೆ. ನಾನು ಇಷ್ಟೋ ತನಕ ಅದನ್ನು ಗಮನಿಸೇ ಇಲ್ಲ. ತುಂಬ ದೊಡ್ಡದಿತ್ತು ಅದು ಮರ. ಇವಾಗ ಇನ್ನು ಚಿಕ್ಕದ ಮತ್ತೆ ಹುಡ್ತಾ ಇದೆ. ಎಲ್ಲ ಇವಾಗೆಲ್ಲ ನವರಾತ್ರಿ ಪೂಜೆ ಹಿಡ್ದಿರ್ತಾರಲ್ಲ, ಅದೆಲ್ಲ ಇಲ್ಲೇನೆ ಮಾಡೋದು. ಇಲ್ಲಿ ನೋಡೋಣ ಅಲ್ಲಿ ಹೇಗಿದೆ ಅಂತೇಳಿ ನಾನು ನಿಮಗೆ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡಿ, ಹುಣ್ಸೆಹಣ್ಣು ಕೀಳೋದ್ರಲ್ಲಿ ಬ್ಯುಸಿ ಇದ್ದಾರೆ. ಇವನು ನಮ್ಮ ಫ್ಯಾಮಿಲಿ, ನನ್ನ ನಾನು ನಮ್ಮ ಅಕ್ಕ ಇಬ್ಬರೇನೆ. ಇದರಲ್ಲಿ ಇವನು ಒಬ್ಬನೇ ದೊಡ್ಡ ಕೋತಿ ಇರೋದು. ಯಾವ ಜಾಗ ಸಿಕ್ಕರೂ ಬಿಡಲ್ಲ ಇವನು. ನಮ್ಮ ಅಕ್ಕ ಮತ್ತೆ ಅಕ್ಕನ ಮಕ್ಕಳು ಇವರೆಲ್ಲ ಐದು ಜನ, ಅದರಲ್ಲಿ ನಾಲ್ಕು ಜನ ಹುಡುಗಿರೇ ಇರೋದು. ಇವನೊಬ್ಬನೇ ಬಾಯ್ ಬೇಬಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಕೊಬ್ಬು ಜಾಸ್ತಿ, ಮುದ್ದು ಜಾಸ್ತಿ ಅವನಿಗೆ.
ಈ ಫುಲ್ ಗ್ರೀನಲ್ಲಿ ವೈಟಾಗಿ ಪೇಂಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ. ನಾನು ತುಂಬ ದಿನದಿಂದ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಈಗ ಬಂದಿದ್ದೀವಿ, ನೋಡೋಣ ಹೇಗಿದೆ ಒಳಗಡೆ ಅಂತ ಹೇಳಿ. ಮೊದಲನೇ ಬಾರಿ ಬರ್ತಾ ಇರೋದು ನಾನು. ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಬೋರ್ ಆಗಬೇಡಿ. ನಮ್ಮೂರ ದೇವಸ್ಥಾನಕ್ಕೆ ನೋಡಿ, ನಮ್ಮದೇ ಫಸ್ಟ್ ಭೇಟಿ ಇದು. ಆಗಿ ಆಗಲೇ ಒಂದೂವರೆ ವರ್ಷ ಆದಮೇಲೆ ನನ್ನ ಫಸ್ಟ್ ಭೇಟಿ ದೇವಸ್ಥಾನಕ್ಕೆ. ನೋಡಿ,
ನಿತ್ಯ ಮಂತ್ರ ಹೇಳಕ್ಕೆ ಚಳಲ್ಲ.
ಇಲ್ಲೇ ಆಂಜನೇಯ ಸ್ವಾಮಿ ಇದೆ. ನಿಮಗೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಗೊತ್ತಾಗ್ತಿಲ್ಲ, ನಂಗೆ ಬಿಸಿಲಿದೆ. ನನ್ನ ಮಗಳಿಗೆ ಭಕ್ತಿ ಸ್ವಲ್ಪ ಜಾಸ್ತಿನೇ ಬಂದುಬಿಟ್ಟಿದೆ ಇವತ್ತು. ನೋಡಿ, ಪ್ರದಕ್ಷಿಣೆ ಆಗ್ತಿದ್ದಾಳೆ, ಯಾವ ಮಂತ್ರನೋ ಗೊತ್ತಿಲ್ಲ.
ಯಾವ್ದ ಆಬಾದಿ.
ಅವ್ರಿಗೆ ಆಟ ಆಡ್ಲಿಕ್ಕೂ ಕೂಡ ಚೆನ್ನಾಗಿದೆ ಇಲ್ಲಿ. ಈಗ ಸ್ವಲ್ಪ ಹೊತ್ತು ಅವ್ರು ನನ್ನ ಕೈಗೆ ಸಿಗೋದು ಡೌಟೇನೆ. ನೋಡೋಣ ಒಳಗಡೆ. ಇದು ನೋಡಿ ಕಂಬ. ಏನು ಕಂಬ ಇದು? ಇದಕ್ಕೆ ಹೆಸರೇನು ಹೇಳ್ತಾರಲ್ಲ,
ದೀಪದ ಕಂಬ.
ದೀಪುಲಕ ನನ್ನ ಇಚ್ಚಲ ಕಂದ
ದೀಪದ ಕಂಬ. ದೀಪ ಹಾಕ್ತಾರಲ್ಲ.
ನಾನು ನಿಮಗೆ ಇದನ್ನೆಲ್ಲ ಆಮೇಲೆ ತೋರಿಸ್ತೀನಿ.
ಗುಡ್ಡ ಇದು.
ನೋಡಿ, ಇದು ಫುಲ್ಲು ಗುಡ್ಡ ಇದ್ದಿದ್ದು. ಇದನ್ನು ಎಲ್ಲ ಮುಂಚೆ ಹೊಲ ಇತ್ತು, ಇವಾಗೆಲ್ಲ ಹೊಲ ತೆಗೆದ್ಬಿಟ್ಟು ಈ ಜಾಗದಲ್ಲೇ ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ. ಫುಲ್ ಗುಡ್ಡ ಇದು.
ನವಗ್ರಹ.
ನೋಡಿ, ಇಲ್ಲೇ ನವಗ್ರಹದು ಕೂಡ ಇದೆ. ಮುಂಚೆ ಇದೆಲ್ಲ ಇರಲಿಲ್ಲ ಇಲ್ಲಿ,
ಯಾವ್ಯಾವ ದೇವಸ್ ಯಾವ್ಯಾವ ದೇವರದ ಹೇಳು.
ಈಗ ಹೊಸದ್ ಹೊಸದಾಗಿ ಮಾಡಿರೋದಿದು. ನೋಡಿ, ಚೆನ್ನಾಗಿದೆ ದೇವಸ್ಥಾನ.
ಹೌದು.
ಮುಂಚೆ ಆಗಿರೋ ದೇವಸ್ಥಾನ ಅದೆಷ್ಟು ವರ್ಷ ಹಳೇದು ಅಂತ ಗೊತ್ತಿಲ್ಲ. ನಾವು ಹುಟ್ಟಿದಾಗಿಂದನೂ ಕೂಡ ಅದು ಅದಕ್ಕಿಂತ ಮುಂಚೆ ಇದು ತುಂಬಾ ಹಳೇ ದೇವಸ್ಥಾನ ಇದ್ದಿದ್ದು. ಅದೆಷ್ಟು ವರ್ಷ ಹಳೇದು ಅಂತ ಹೇಳಿ ಗೊತ್ತಿಲ್ಲ ನನಗೆ. ನೋಡಿ, ಇದು ಪೂರ್ತಿ ನವಗ್ರಹದು ಚೆನ್ನಾಗಿದೆ.
ಇದು ನೋಡಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇಲ್ಲಿ ದೂರದಲ್ಲಿ ತೋಟ, ಅಡಿಕೆ ತೋಟದಲ್ಲಿ ಒಂದು ಹುತ್ತ ಇದೆ ನೋಡಿ, ನಿಮಗೆ ಕಾಣಿಸ್ತಿದ್ಯಾ ಹೆಂಗಿದೆ, ಎಷ್ಟು ದೊಡ್ಡದಿದೆ ನೋಡಿ, ಅದು ಸಖತ್ ದೊಡ್ಡದಿದೆ. ಈಗ ಒಂದು ಹತ್ತು ಗಂಟೆ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಿಸಿಲು ಸಖತ್ತಿದೆ. ಬೇಗ ಬೇಗ ನೋಡಿಕೊಂಡು ಹೋಗ್ಬೇಕು, ನಾನು ಶಾಪ್ಗೆ ಹೋಗಬೇಕು. ಟಿಫನ್ ಆಯಿತು, ಅವಲಕ್ಕಿ ತಿನ್ಕೊಂಡು ಬಂದೆ. ಎಲ್ಲ ದೇವರಲ್ಲಿ ಭಕ್ತಿಯಲ್ಲಿ ಇವಾಗ ನೋಡಿ, ದೇವ್ರು ನೋಡೋ ಇಂಟ್ರೆಸ್ಟ್ ಯಾರಿಗೂ ಇಲ್ಲ, ಆಟ ಆಡೋದ್ರಲ್ಲೇ ಬ್ಯುಸಿ ಇದ್ದಾರೆಲ್ಲ. ನೋಡೋಣ, ಒಳಗಡೆ ಹೋಗ್ತಾ ಇದ್ದೀನಿ, ಹೋಗಿ ನಾನು ನಿಮಗೆ ತೋರಿಸ್ತೀನಿ.
ಮಾತಾಡು.
ಜಾಸ್ತಿ ತಗೊಂಡು
ಒಂದು ಸ್ವಲ್ಪ ತೋರಿಸು ದೇವಸ್ಥಾನ.
ಜೋ
गाव नहीं आओ घर में इतना का समझे।
ಬೇಕಾ?
हाँ
ಬೇಡ. ಸುಮ್ಮನೆ.
ಏ ಬನಾನ ಹೇಗೆ ಹಿಡೋ
हाँ
ಮಮ್ಮಿ.
रस तू तू रस
ಯೋ
बस
ವಿಡಿಯೋ ಮಾಡೋದು.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಈ ಥರ ಮಾಡ್ತಾ ಇದೆ. ನಮ್ಮ ತಂಗಿ.
ಅಮ್ಮ, ಅಮ್ಮ ಚಿಚ್ಚಕ.
ಜುಣ್ಣಿ ಜೋ ಮಿ ಬೈರ ಜಿಜಿಗೆ ಎದ್ಲಿಸ
Hi friends. Hi friends.
तुझे जिजी घर क्या कर जाओ सोड सोड
ಹೆಂಗಿದೆ
त्या उंड्यामध्ये घालता.
ಉಂಡೆ.
हम्म तांबे घाल.
ಅಸ ಮ್ಯಾಜಿಕ್ ವಿಚಿಪಡ ನಡ್ಕ.
सर का कौन सा है बच्चे कौन सा है कौन सा है
ते खिडकीत दिसते, बघ नीट व्हिडिओ कर.
आई तो फोन कर तमाम।
ಇಲ್ಲಿ ನೋಡಿ, ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ ಆಗಲೇ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು. ಇದು ಹೊಸದು ದೇವಸ್ಥಾನದ್ದು, ಕ್ಲಿಯರಾಗಿಲ್ಲ ಡೋರ್ ಹಾಕಿರೋದ್ರಿಂದ. ನೋಡಿ, ನನ್ನ ಮೇಲೆ ಹತ್ತಿಲ್ಲ. ಇಲ್ಲೆಲ್ಲ ಪೂಜೆ ಐಟಮ್ಸ್ ಇಟ್ಟಿದ್ದಾರೆ. ಆಂಜನೇಯ ಸ್ವಾಮಿ ಮೂರ್ತಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ.
ಅಲ್ಲೇ ಹಳ್ಳಿ.
ಕಾಬಿದುಕೆ ಬಿಟ್ಲು ಫ್ರೆಂಡ್ಸ್ ದಬೆಕೊಂಡು.
ನೋಡಿ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಕ್ಲೀನಿಂಗ್ ಇದೆ ದೇವಸ್ಥಾನ. ಹೊಸದಾಗಿದ್ರ ಆಗಿದೆಯಲ್ಲ ಅದಕ್ಕೋಸ್ಕರನೋ ಏನೋ ಇಲ್ಲ, ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಫುಲ್ ಕ್ಲೀನ್ ಇದೆ. ನನಗೂ ತುಂಬ ಖುಷಿ ಆಯಿತು ಬಂದಿದ್ದು. ಈಗ ರಜಾ ಇರೋದ್ರಿಂದ ಇನ್ನೊಂದು ಫೋರ್ ಡೇಸ್ ಅಷ್ಟೇ ಸ್ಕೂಲ್ ರಜಾ ಇರೋದು. ಹಾಗಾಗಿ ನಾನು ಅಮ್ಮನ ಮನೆಗೆ ಕರ್ಕೊಂಬಂದಿದ್ದೆ ಮಕ್ಕಳನ್ನ. ಹಾಗೆಯೇ ಇವತ್ತು ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೂ ಕೂಡ ಬಂದಂಗಾಯಿತು. ಇವಾಗ ಇದೆಲ್ಲ ಮುಗಿಸ್ಕೊಂಡು ನಾನು ಶಾಪಿಗೆ ಹೊರಡ್ತೀನಿ. ಹಾಂ, ಇನ್ನೊಂದು ಸಲ ಚಿನ್ನಿ ಚಿನ್ನಿ ಇನ್ನೊಂದು ಸಲ ಜಂಪ್. ಹಾಂ, ಜಂಪ್ ಜಂಪ.